ನೀರ ಮಂಡಲಿ ನಂಡಿನ ಬುಡಿ ಅಡಿಚಂ ಅಡಿಬುಡಿಚಂ ಕಡಿಬುಡಿಚಂ ನೀರ ಮಂಡಲಿ ನಂಡಿನ ಬುಡಿ ಅಡಿಚಂ 1 2 3 4 5 6 7 8 9 10 ತದಿಗಳತಂ ತದಿಗಳತಂ ನದಿ ನಲ್ಲೈ ಚೇಟ ನಲ್ಲೈ. ನಮ ಸಾಗರ ಉಂಡು, ನಮ ಸಾಗರ ಉಂಡು, ನಮ ಸಾಗರ ಉಂಡು. ಇಪ್ಪ ಈ ಸಮಯತ್ತೊಳು 60 ಹಾಕಿ ನೀಯ
ಆ
ನಿങ്ങളെ 60 ഞങ്ങൾക്ക്
ಎಂಥದ್ದು?
ഞങ്ങളെ 60 ആക്കി.
ಆ ಸೃಷ್ಟಿ, ನಿನ್ನನ್ನು ಸೃಷ್ಟಿ ಮಾಡಿದ್ದು ನಾನೇ.
ನಿಷ್ಟಿ നീ ചേട്ട എന്ത് സംസാരിക്കണു? എന്ത് ഭാഷ സംസാരിക്കണു?
ನನ್ನದು ಭಾಷೆ ಅರ್ಥ ಆಗಲಿಲ್ಲ ನಿನಗೆ?
ഇങ്ങനെ ഭാഷ നിങ്ങ അർത്ഥ ഇല്ലല്ലേ?
ನನ್ನದು ಶುದ್ಧ ಕನ್ನಡ.
ಕನ್ನಡ
ಏ ಕನ್ನಡ ಹೌದು.
ಕನ್ನಡ ഞാ മലയാളം, ശുദ്ധ മലയാളം.
ಛ, ನಾನು ಸೃಷ್ಟಿ ಮಾಡಿದ ಇವನದ್ದು ಭಾಷೆ ಬದಲಾದ ಹೇಗೆ?
ನಮ್ಮದು ಕೇರಳದ ಕೋഴിക്കോಡಲ್ಲಿ ചേട്ടാ ഞാ ഒരു പണ്ഡിത, ನನ್ನ ಅಚ್ಚ ಪಂಡಿತ, ಅಚ್ಚಂಡ ಅಚ್ಚ ಪಂಡಿತ, ನೂರಾಳುக்கு ஒரு ಸಾಮಾನ್ಯ ಪಂಡಿತಂ, ಸಾವಿರಾಳುக்கு ஒரு ಗಜ ಪಂಡಿತಂ, ನ್ಯಾ ಗಜಂಡ ಗಜ ಗಜ ಪಂಡಿತಂ.
ಆ ನೀನ್ ನಿನ್ನ ಪರಂಪರೆಯ ಗಜ ಪಂಡಿತರದ್ದು.
ನಮ್ಮ ಪರಂಪರೆ ಗಜ ಪಂಡಿತಂ. ಎಂದು ಸೃಷ್ಟಿಯಾಕಿನಿ ಎಂದು ಎಂದು ವಿಷಯ ಎಂದು
ಕಾರಣ ಇದೆ. ನೋಡಿದೆಯ ರಣಕ್ಷೇತ್ರವನ್ನು?
ಆ
ಎಲ್ಲಿ ನೋಡಿದ್ರೂ ಹೆಣ್ಣು ಮಕ್ಕಳದ್ದೇ ಕಾರ್ಯಭಾರ.
ಅಯ್ಯ ನಲ್ಲೆ ನಲ್ಲೆ ಬೆನ್ನಿ ಮಕ್ಕಳು
ಅವರ ಚಂದ ನೋಡುವುದಕ್ಕೆ ನಾನು ಕರೆದದ್ದಲ್ಲ, ಅವರಿಗೆ ಹುಚ್ಚು ಹಿಡಿಬೇಕು.
ಇದೆಂದು ಇದ ಪೆಣ್ಣು ಮಕ್ಕಳು ಬಂದದ್ದು ಎಂದನಿ?
ಎಲ್ಲರೂ ಯುದ್ಧಕ್ಕಾಗಿ ಬಂದವರು.
ಪೆಣ್ಣು ಮಕ್ಕಳೆಲ್ಲ ತಲ್ಲಿಕ್ಕೆ ಬಂದಿನಲ್ಲಿ.
ಆ ನೋಡಿದೆಯ ಎಂಥದು?
ಓಪ್ಪೋ പേടിക്കണ്ട. ഇപ്പൊ നീ എന്ത് മിണ്ടണ്ട?
ಎಂಥದು?
നീ എന്ത് മിണ്ടണ്ട? ഞാ അറിയൂ, ഞാൻ മന്ത്രവാദിയല്ലേ?
ಅದೆಂಥದ್ದು ಮಿಂಡಂಡ್ ಅಂದ್ರೆ?
നീ എന്ത് പറഞ്ഞത് ಬೇಡ.
ಆ ಏನು ಮಾತನಾಡುವುದು ಬೇಡ, ನಿನಗೆ ಅರ್ಥ ಆಗುತ್ತದೆ.
ನೀ എന്ത് മിണ്ടണ്ട? ഞാ ಮಂತ್ರವಾದಿಯಲ್ಲಿ, ನಾ ಸಾಮಾನ್ಯ ಮಂತ್ರವಾದಿ, ಬೆಳೆಯ ಮಂತ್ರವಾದಿ ಉಂಟು.
ನನ್ನ ಭಯ ಏನು ಗೊತ್ತುಂಟ?
ಎಂದ
ನೋಡು, ಎಷ್ಟು ಮಂದಿ ವೀರಾಧಿ ವೀರರು ಎಲ್ಲರೂ ಹೆಣ್ಣು ಮಕ್ಕಳಲ್ಲಿ ಯುದ್ಧವನ್ನು ಮಾಡಿ ಸತ್ತಿದ್ದಾರೆ.
ಪೋಯಾ ಪೂರ ಪೋಯಾ.
ಹೌದೌದು, ಹಾ, ಎಲ್ಲ ಹೋದರು.
ನೀ പേടിക്കണ്ട. ಈ ಪೆಣ್ಣು ಮಕ್ಕಳಿಂದ ದೇವತೆಗಳಿಂದ ಸಮಸ್ಯೆ ಉಂಡ, ಯಕ್ಷರಿಂದ ಸಮಸ್ಯೆ ಉಂಡ, ಗೌಡರಿಂದ ಸಮಸ್ಯೆ ಉಂಡ, ಕಿಂಗ್ ಫಿಶರ್ ಉಂಡ.
ಎಂತ ಗೌಡರು? ಗರುಡರು.
ಗೌಡ ಕಿಂಗ್ ಫಿಶರ್
ಅದು ಯಾವ ಜಾತಿಯ?
ಯಕ್ಷರು ಕಿಂಗ್
ಕಿಂಪುರುಷರು. ನಿನ್ನ ಒಂದು ಭಾಷೆಯಲ್ಲಿ ಪುಣ್ಯಾತ್ಮ.
ಇದು ಪೆಣ್ಣು ಮಕ್ಕಳು ಬೇರೆ. ಅದು ಎಂದ ಸಮಸ್ಯೆ ಉಂಡ ನ್ಯಾ ಪರಿಹಾರ ಹಾಕೊಂಡು ಲೆಕ್ಕ ಅಲ್ಲ ಇದು.
ಅವರೇ ನಿನಗೆ ಲಕ್ಷ್ಯವಲ್ಲ. ಮತ್ತೆ
ಪೆಣ್ಣು ಮಕ್ಕಳು ಎಂದು ಲೆಕ್ಕ ಚೇಟ ನೀ ಪೇಡಿಕೆಂಡ ಸಮೋಸ ನಿನ್ನ ಪರಿಹರ ಎಣ್ಣ.
ಸಾಮಾನ್ಯ ಹೆಣ್ಣು ಮಕ್ಕಳಲ್ವ? ಎಂಥದು?
ಇದು ಸಮಸ್ಯೆ ಉಂಡಲ್ಲೇ, ಸಮಸ್ಯೆ ನಿನ್ನ, ಅದಕ್ಕೆ ಪರಿಹಾರ ಎಂದು
ಆ ಸಮಸ್ಯೆ ನನ್ನದು, ಪರಿಹಾರ ನಿನ್ನದು.
ನೀ ಪೇಡಿಕೆಂಡ. ನ್ಯಾ ಸಾಮಾನ್ಯ ಮಂತ್ರವಾದಿ ಅಲ್ಲ, ಬಿಳಿಯ ಮಂತ್ರವಾದಿ. ಜಿಂಬಿನಿ ತಂಬಿನಿ ಮೋಹಿನಿ ಸರ್ಪಿನಿ ತಾಲೋಲ್ ಘಾಟಿನಿ ವಿದ್ಯಾ ಮಂತ್ರ ಚೂರ್ಣ ಯೋಗ ಘಾಟಿ ಕಾಂಜನಯ್ಯ ಆ ಸೂರ್ಯ ವಿದ್ಯೆ ನ್ಯಾರಿಯು ಗಜಂಡ ಗಜ ಪಂಡಿತ.
ಗಜ ಪಂಡಿತ ಅಲ್ವಾ? ಗಜಂಡೆ ಗಜ.
ನ್ಯಾ ಅಚ್ಚ ಪಂಡಿತ, ಅಚ್ಚಂಡ ಅಚ್ಚ ಪಂಡಿತ, ಸಂಸಾರ ಸರ್ವಂ ಪಂಡಿತಮಯಂ, ನೂರಾಳುக்கு ஒரு ಪಂಡಿತಂ,
ಹಾ, ಗೊತ್ತಾಯ್ತು. ಎಂತದು?
ಎನ್ನದು?
ಆಯ್ತು ಆಯ್ತು, ಒಳ್ಳೆದಾಗಿದೆ.
ಬೇಡಿಕೆಂಡ ಪೆಣ್ಣು ಮಕ್ಕಳು ಪಿರಂದು ಬಿಡ್ತೀಯಲ್ಲ.
ನಿನ್ನ ಮೇಲೆ ವಿಶ್ವಾಸ ಉಂಟು ನನಗೆ.
ನಂಗೆ ಮನ್ಯಕ್ಕೆ ಒಂದು ಮಂತ್ರ ಯಾವ ಹೋಮ ಹಾಕೊಂಡು ಬಲಿವೇನು ಬಲಿವೇನು ಈ ಪರಿಕರವೆಲ್ಲ ನೀ ಸಿದ್ಧ ಹಾಕಿ ನೀ ಪೆಣ್ಣು ಮಕ್ಕಳಿಗೆ ನ್ಯಾ ಪಿರಂದು ಬಿಡ್ತು.
ಇಲ್ಲಿ ಮಾರಣ ಆಗಬೇಕು, ಎಲ್ಲರಿಗೂ ಹುಚ್ಚು ಹಿಡಿಯಬೇಕು, ಅವರವರೇ ಬಡಿದಾಡಿಕೊಳ್ಳಬೇಕು.
ಹಾ, ಎಲ್ಲ ಪೆಣ್ಣು ಮಕ್ಕಳೆಂದು ಇಪ್ಪ ನಿಕ್ಕು ಪಿರಂದು ಬಿಟ್ಟು
ನನಗೆ ಬೇಡ ಪುಣ್ಯಾತ್ಮ, ನನಗೆ ಹುಚ್ಚು ಹಿಡಿಸುವುದಕ್ಕೆ ಕರೆದದ್ದು.
ಅಲ್ಲೇ ಹತ್ರ ಶಕ್ತಿ ನಂಗಳುಂಟು.
ಅರ್ಥ ಆಯಿತು.
ಇದು ಪರಿಕರವೆಲ್ಲವೇನು?
ಪರಿಕರ ಏನೆಲ್ಲ ಬೇಕು?
ಪರಿಕರವೇನು? ಇದು ಪೊದ್ದೋಲು ಉಂಟ? ಪೊದ್ದೋಲು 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 ಹಾ, ಪೊದ್ದೋಲು ವೇನು?
ಅದೆಂಥದು? ಹೊದಲು.
ಒಂದು ಬಲಿ ವೇನು? ಬಲಿ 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 ಹಾಕೊಂಡು ಅದಲ್ಲಿ ಬಲಿ ಬಲಿ.
ಬಲಿ ಬಲಿ ನಿನ್ನನ್ನೇ ಕೊಡುವ. ನಿನ್ನ ಕ್ರಿಯೆಗೆ.
ಹಾ, ಬಲಿ ಬಲಿ ಹಾಕೊಂಡು ಬಾಯಕ್ಕ ಬಾಯಕ್ಕ ಬಾಯಕ್ಕ
ಬಾಳೆಹಣ್ಣು.
ಬಾಳೆಹಣ್ಣು. ಇದು ಇದುಂಡೆ ಬೋಂಡ ಬೋಂಡ.
ಏನು? ಎಂಥದ್ದು?
ಇದು ಬೋಂಡ ಬೋಂಡ. ಇದು ನಿಂಗಳ ಎಡನೀರು ಎಡನೀರು.
ಎಡನೀರು.
ಅದೇ ಅದೇ ಗುಳು ಗುಳು ಗುಳು.
ಓ, ಎಳನೀರು.
ಹಾ,
ಸಿಯಾಳ ಸಿಯಾಳ
ಶಿಯಾಳ ಶಿಯಾಳ ನಿಂಗಳ ಸಿಂಬಳ.
ಹೇ, ಸಿಯಾಳ ಎಷ್ಟು ಬೇಕು?
ಶಿಯಾಳ ಶಿಯಾಳ. ಒಂದು ನಾಲಿ ನಾಲಿ ಬೇನು ನಾಲಿ ಬೇನು ಹತ್ರ ಇಲ್ಲಿ.
ನಾಲ್ಕು ಸಾಕಲ್ಲ? ಮತ್ತೆ
ಪಿನ್ನೆ ಒಂದು ಬೆಲ್ದ ಕೋಯಿ ಬೇನು.
ಕೋಳಿ.
ಕೋಯಿ ಕೋಯಿ.
ಈಗ ಕೋಳಿಗೆ
ಚೋರ ಚೋರ ಕೊಟ್ಕೊಂಡು ಚೋರ ಅಥರ್ವಣ ವೇದಲ್ಲಿ ಕೋಯಿ ಕೋಯಿ ಹಾ ಹಾ, ಬೆಲ್ದ ಬೆಲ್ದ ಬೇನು.
ಕೋಳಿ ಅಲ್ವಾ? ಒಂದು ಕೋಳಿ ಹುಂಜ ದೊಡ್ಡದು ಉಂಟಲ್ಲ?
ಬೆಲ್ದ ಬೆಲ್ದ ಬೇನು ಹಾ ಹಾ, ಮದಿ.
ಹಾ ಹಾ
ಇದೆಲ್ಲ ಎಲ್ಲ ಸಿದ್ಧ ಸಿದ್ಧ ಹಾಕಿ ನ್ಯಾ ನ್ಯಾ ಪಿರಂದು ನ್ಯಾ ಬಿಡ್ತು ನೀ ಎಂತ ಬೇಡಿಕೆ?
ಹಾ ಹಾ, ಎಲ್ಲಿ ಬಲಿ ಬರ್ಲಿ ಬಲಿ.
ಹಾ, ಬಲಿ ಬಲಿ ನ್ಯಾ ಮಂತ್ರ. ಆ ಬಲಿ ಆ ಕೇಟ ನ್ಯಾ ಮಂತ್ರವಾದಿ, ನನ್ನ ಅತ್ತ ಮಂತ್ರವಾದಿ, ಅತ್ತಂಡ ಅತ್ತ ಮಂತ್ರವಾದಿ ಸಂಸಾರ ಸಮ್ಮ ಆಲಿಂದ ಬೆಲ್ದಾಕುಣ ಬೆಲ್ದಾಕುಣ.
ಹಾ ಹಾ, ಸ್ವಲ್ಪ ಉದ್ದ ಮಾಡು, ಸ್ವಲ್ಪ ಉದ್ದ ಮಾಡು. ಅಲ್ಲ, ಬೆಳ್ಳಗೆ ಮಾಡು.
ಇದು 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 ಇದೊಂದು ಶಿಯಾಳ ಶಿಯಾಳ ಶಿಯಾಳ.
ಎಂತ? ಸಿಯಾಳ ಸಿಯಾಳ ಎಲ್ಲಿ ಸಿಯಾಳ?
ಏ ನಾ ಶಿಯಾಳ ಶಿಯಾಳ. ಏ ಪರಿಕರ್ಮಿ ಶಿಯಾಳ ನಾಲ ಹಾ ದೀಲ ನಾಲ ದೀಲ ಸರ್ತ ಪೋಲ ಬೇಡಿಗಂಡ ನಾವು ನಂಗಳ ಮಂತ್ರ ಶಕ್ತಿ ಉಂಟು. ನಾವರು ಪಂಡಿತ ಅತ್ತಂಡ ಅತ್ತ ಬಂದಿತ ಸಂಸಾರ ಸರ್ವ ಪಂಡಿತಮಯಂ ಕೇಟ.
ಇದು
ನಾವು ಬೇಡಿಕಂಡ ನಂಗಳ ಮಂತ್ರ ಶಕ್ತಿ ಉಂಟು. ನಾ ಶುರು ಹಾಕನಲ್ಲಿ ಶುರು ಹಾಕನಲ್ಲಿ.
ಆಯ್ತು, ಆರಂಭಿಸು ಆರಂಭಿಸು.
ಓಯ್, ಯಾರು ವೈದ್ಯರು ಬನ್ನಿ. ಇವನನ್ನು ಸೃಷ್ಟಿ ಮಾಡಿದ್ದೆ ನಾನು ವ್ಯರ್ಥವಾಗಿ ಹೋಯಿತು ಅಂತ ಕಾಣ್ತದೆ.
ಅಂದೆ ಹುಟ್ಟಿ ಅದಲ್ಲಿ ಇದು ಮಂತ್ರಂ.
ಹೊಟ್ಟೆ ನೋವು ಮತ್ತೆ ಹೀಗೆ ಮಾಡ್ತಿತ್ತು,
ಅದು ಉಳ್ಳೆತ್ತದ ಇಂಗನೆ ಮರ್ನು
ಒಳಗಿಂದ ಹೊರ ಹಾಕುದು.
ನೀ ಬೇಡಿಕೆ ನೀ ಅವ್ರು
ಆಯ್ತಾಯ್ತು ಆಯ್ತು.
ಓಂ ಮಹಾಕಾಳಿಕ ಓಂ ಐಕಾಳಿ ಶಂಕಾಳಿ ಮಹಾಕಾಳಿ.
ಏಯ್, ನೀನು ಅಳುವುದು ಯಾಕೆ?
ಮಂತ್ರ ಮಂತ್ರ ಮಂತ್ರ.
ಮಂತ್ರವ?
ಓಂ ಅಡಕಟ್ಟ ಮುಡಿ ಕಟ್ಟ ಕಂಡದ ಕೈ ಕಟ್ಟಿ ಅಡಗಟ್ಟ ಮುಡಿ ಕಟ್ಟು ಕಂಡದ ಕಡಿ ಕಟ್ಟಿ ಬೆಳ್ಳಿ ಪಾಡಿನ ಕೈ ಕಟ್ಟು ಕಾರ್ ಕಟ್ಟು.
ಏಯ್, ಎಂಥದದು?
ಮಂತ್ರ ವಿಮರ್ಶಾಕಂಡ ಮಂತ್ರ ನೀ ಹೊಡೆದಿ ಅದೆಲ್ಲ ದುಷ್ಟ ಶಕ್ತಿ ಉಂಟಲ್ಲಿ ವಶೀಕರಿತದಿಂದ ಅದು ಉಚ್ಚಾಟನೆ ಹಾಕುದು.
ಮಂತ್ರವ? ಹಾ ಹಾ, ಆಯ್ತಾಯ್ತು.
ನೀ ಬೇಡಿಕೆಂಡ.
ಹಾ,
ಓಂ ಶ್ರೀ ಕಾಳು. ಓಂ ಹ್ರೀಂ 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 ಹ್ರೀಂ. ಓಂ ஒன்னும் பூமண்டலமாய் ரெண்டும் சூரிய சந்திரமாய் மூணும் திரிமூர்த்திமாய் நாலும் சதுர்வேதமாய் அஞ்சும் பஞ்சபூத்தமாய் ஆறும் சச்சாத்திரமே ஏழும் சப்தசாகரமாய் எட்டும் அஷ்டதிக்குமாய் நவம் நவகிரகமாய் தசம் தசதிக்குமாய் பத்தொன்னும் பத்தொன்னுமாய் ಪದ್ರಾಡ್ ಭಾಗವತರ ಪದ್ರಾಡಾಯಿ ಹೊರಪೋಯಿ ಪದ್ರಾಡ ಕಾಯಿ.
ಎಂತಲ್ಲ
ಬೇಡಿಕೆ ಬೇಡಿಕೆ ಇದು ಮಂತ್ರ ಮಂತ್ರ. ಮೋಡ
ಏಕ?
ನಿಂದ ಬೆಲ್ದುಂಡಲ್ಲಿ ಎಡಿಗೆಂಡಿ.
ಹಾ,
ದುಷ್ಟ ಶಕ್ತಿ.
ದುಷ್ಟ ಶಕ್ತಿ ಮಧ್ಯದಲ್ಲಿ ಬಂದದ್ದು.
ಓಂ ಹ್ರೀಂ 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 ಹ್ರೀಂ.
ಯಾ ಪುಣ್ಯಾತ್ಮ, ಹೌದೇನೋ? ನೀನು ಕ್ರಿಯೆ ಮಾಡುವುದಕ್ಕೆ ಬೇಕು ಅಂತ ಹೇಳಿ ನೀನೇ ಕುಡಿಯುವುದಾ?
ಇದು ಕ್ರಮ ಚೇಟ.
ಯಾವ ಕ್ರಮ?
ಇದೆಂದು ಇದು ಉಚ್ಚಾಟನೆ ಹಾಕಿನ ಕ್ರಮ.
ಎಂಥದ್ದು? ಉಚ್ಚಾಟನೆ ಮಾಡುವುದು ಹೀಗ?
ಇದೆಂದಾಯಿ ನಾ ಮಂತ್ರ ಹಾಕಿಯಲ್ಲಿ ಮಂತ್ರ ಹಾಕಿಟ್ಟು ಇವ್ರ ದುಷ್ಟಶಕ್ತಿಯಲ್ಲೇ ಉಂಟು. ಆ ದುಷ್ಟಶಕ್ತಿಯನ್ನು ವಶೀಕರಣ ಹಾಕಿಟ್ಟು ಇದು ಉಳ್ಳೈಕಾಗ ದಿಗ್ಬಂಧನ ಆಯಿ ದಿಗ್ಬಂಧನ ಆಯಿ ಪಿನ್ನೆಂದಾಯಿ ನಾ ದುಷ್ಟಶಕ್ತಿನೆಲ್ಲ ഇവിടെ പോയി ಉಚ್ಚಾಟನೆ ಹಾಕಿ ഇവിടെ ಉಂಟು ದುಷ್ಟಶಕ್ತಿ ಉಂಟು.
ಒಳಗೆ ದಿಗ್ಬಂಧನ ಮಾಡಿದೆ. ಹಾ ಹಾ, ನೀನು ಕುಡಿದಾಗ ಹೊಟ್ಟೆ ಒಳಗೆ ಹೋಯ್ತು. ಒಳಗೆ ಒಳಗೆ ಈಗ ಒಳಗೆ ಹೋಗಿ.
ಆ ದಿಗ್ಬಂಧನ ಆಯಿ ದಿಗ್ಬಂಧನ ಆಯಲ್ಲೇ ನಾಳೆ ಸೂರ್ಯೋದಯಕ್ಕೆ ಸುಬೈಕ್ ದೂರ പോയിട്ട് ಉಚ್ಚಾಟನೆ ಹಾಕುದು.
ಹಾ,
ಮಂತ್ರ ಶಕ್ತಿ ಉಂಟು. ಒಂದು ಇದರಿಂದ ಕೊಂಡಲ್ಲೇ ತನ್ನಿ ಮುಚ್ಚ ನೀ ಪೆರಿಗೆಂಡ ನ್ಯಾ ಉಂಡು ನಂಗೆ ಚೋರೆಲ್ಲ ಕೊಟ್ಟು ನಿನ್ನ ಕ್ರಮ ಉಂಟು.
ಆಯ್ತು ಆಯ್ತು ಆಯ್ತು.
ಚೇಟ ಇದು ನಿಕ್ಕ ಪ್ರಸಾದ ಅಯ್ಯ.
ಪ್ರಸಾದ ನನಗೆ ಏನು?
ಪ್ರಸಾದ ಇದೆಂದು ಸರ್ವ ಉಷ್ಣ ನಿವಾರಣಾರ್ಥ ಸರಳ ಸೂತ್ರ. ನಿಕ್ಕ ಉಷ್ಣ ಉಂಡಲ್ಲೇ ಕುರ್ಚಿ ಚೇಚ ನ್ಯಾ ಉಂಡು ನೀ ಬೇಡಿಗಂಡ.
ಹೌದಾ? ಆಯ್ತು ಆಯ್ತು ಆಯ್ತು.
ಇನ್ನು ಸುರು ಹಾಕನು. ಓಂ ಮಹಕಾಳಿ ಶ್ರೀಕಾಳಿ ಆ ಚೋರೆ ಕೊಡ್ಕೊಂಡಲ್ಲಿ ಚೋರೆ. ಏ ಕೋಯುಂಡ ಏ ಪುನಾಲ ಕುದ್ಕ ಎವಡ ಕೊಂಡು ಹೋಯಿ ಓ ಅಡೆ ಕೊಂಡು ಹೋಯ. ವಾಡ್ ವಾಡ್ ನಾ ಮಂತ್ರ ಹಾಕುನು.
ಕೆಲರಿಗೆ ಕೆಲರಿಗೆ ಮೂರ್ತಿಯು, ಕೆಲರಿಗೆ ತೂಕಡಿಕೆ,
ಓಂ
ಕೆಲರ ಕೆಲರು ಶಕ್ತಿಗಳು.
ಏನಿದು ಆಶ್ಚರ್ಯ! ಯುದ್ಧ ಮಾಡಲಿಕ್ಕೆ ಬಂದಂತಹ ಶಕ್ತಿ ನಾರ್ಯರೆಲ್ಲ ಹುಚ್ಚರಂತೆ ವರ್ತಿಸ್ತಾ ಇದ್ದಾರೆ.
ಸತ್ಯಂ ಶಿವಂ
ಕೆಲವರು ನಗುತ್ತಾ ಇದ್ದಾರೆ, ಕೆಲವರು ಅಳುತ್ತಾ ಇದ್ದಾರೆ.
ಕಡವ ಸುಂದರಂ.
ಹೀಗಾಗುವುದಕ್ಕೆ ಕಾರಣ ಏನು ಎಂಬುದಾಗಿ ನೋಡಿದ್ರೆ ಒಬ್ಬ ಮಂತ್ರವಾದಿ ಮಾಟ ಮಾಡ್ತಾ ಇದ್ದಾನೆ. ಇವನಿಗೆ ಸರಿಯಾದಂತಹ ಬುದ್ಧಿಯನ್ನು ಕಲಿಸಲೇಬೇಕು. ಈ ವಿಚಾರವನ್ನು ತಾಯಿಯಲ್ಲಿ ಹೇಳುತ್ತೇನೆ ನಾನು.
ಚಿಂತಿಸಿದರು ದಂಡನ ಬಲವಿದ್ದಾದ ಬಗೆಯೇನಿದು? ಭ್ರಾಂತಿ ಭ್ರಾಂತಿ ಶಕ್ತಿ ಸೇರಿ ಪಂತ ಪೌರುಷ ತೊರೆದು ಅಮ್ಮ.
ಅಮ್ಮ, ಯುದ್ಧ ಮಾಡುವುದಕ್ಕೆ ಹೋದಂತಹ ಶಕ್ತಿ ನಾರಿಯರೆಲ್ಲ ಹುಚ್ಚರಂತೆ ವರ್ತಿಸ್ತಾ ಇದ್ದಾರೆ. ಕೆಲವರು ನಿದ್ದೆ ಮಾಡುತ್ತಾ ಇದ್ದಾರೆ, ಕೆಲವರು ಅಳುತ್ತಾ ಇದ್ದಾರೆ.
ಎಚ್ಚರಿಸಬೇಕಿತ್ತು.
ಹೌದಮ್ಮ, ಆದ್ರೂ ಕೂಡ ಅವರ ವರ್ತನೆ ಬದಲಾವಣೆ ಇಲ್ಲ. ಯಾಕೆ ಹೀಗೆ ಎಂಬುದಾಗಿ ನೋಡಿದ್ರೆ ಒಬ್ಬ ಮಂತ್ರವಾದಿ ಮಾಟ ಮಾಡ್ತಾ ಇದ್ದಾನೆ ತಾಯಿ. ಇದಕ್ಕೆಲ್ಲ ಕಾರಣ ಆತನೇ ಅಮ್ಮ.
ಆ ಮಹಾದೇವಿ ಸರ್ವಜ್ಞಳದುದರಿಂದ ಕಾಮೇಶ್ವರನ ಮಗವ ಪ್ರೇಮ ನೋಡಿ ನೋಡಿ ಬಣ್ಣಿಸುವುದೇನು ಆ ಜ್ಯೋತಿಗಳ ತೊಡೆಯೋಳು ಲಕ್ಷ್ಮಿಯ ಕುಳ್ಳಿ ಕುಳಿತು ಬಿಡದಾಲಿಕೊಳ್ಳುತ್ತ ಪಡೆದ ಪಡೆದ ಲಕ್ಷ್ಮಿಗಳ ಬೆಸರ ಕೊಡಬಟ್ಟು ದೇವಿಗ ನುಡಿದನು ಮಾತೆ ಪಡೆದಿಹುದೇ ಮೃಢನ ವದನ ನೋಡಿ ಒಡನೆ ಬೀರಿ ನುಡಿಯುವುದು ಕಾರ್ಯ ತಡೆಯದೆ ಕೃಪೆಯ ಮೀರಿ ನುಡಿದ ನುಡಿದ
ಹೌದಮ್ಮ. ಮಹಾಮಾತೆ, ಪಾದದ್ವಯಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಕಂದ, ಶುಭವಾಗಲಿ.
ಸಮರ ಕ್ಷೇತ್ರದಲ್ಲಿ ವರ ಕಾಮೇಶ್ವರನ ಮುಖವನ್ನು ನೀನು ನೋಡಿದ ತಕ್ಷಣ ನನ್ನದಾದಂತಹ ಹುಟ್ಟಾಯಿತಮ್ಮ. ಕೇವಲ ನಾನೊಬ್ಬರೇ ಅಲ್ಲ, ನನ್ನ ಜಂಗೆಯಲ್ಲಿ ಹುಡುಗಿಯೊಬ್ಬಳಿದ್ದಾಳೆ. ಅವಳ್ಯಾರು? ನನ್ನನ್ನು ಸೃಜಿಸುವುದಕ್ಕೆ ಕಾರಣ ಏನು? ಸಕಲವನ್ನು ತಿಳಿಸಬೇಕಮ್ಮ.
ಕಂದ ಲಾಲಿಸು ಕಳರಿದು ಮಾರಣ ಎಂಬ
ಕಂದ, ಕಂದ,
ಕುಂದದಿ ಜಯ ಜಯ ಭಯತ್ರವ ಛೇದಿಸಿ ಕುಂದದಿ ಜಯ ಜಯ ಛೇದಿಸಿ ಕೊಂದುವ ದೈತ್ಯರನು ನೀ ಕೊಂದುವ ದೈತ್ಯರನು.
ಮಾತೆ,
ಎಲ್ಲವರಂತೆ ನಿನ್ನ ಹುಟ್ಟಲ್ಲವಪ್ಪ.
ಆ
ಹುಟ್ಟಿಕೊಂಡು ಬರುವಂತಹ ಕಾಲಕ್ಕೆ ಬಲ ತೊಡೆ ಮೇಲೆ ಹೆಣ್ಣು ಬಣ್ಣನ್ನು ಕುಣಿಸಿಕೊಂಡು ಬಂದವನಿದ್ದೀಯ.
ಹ್ಮ್ ಆ ಹ್ಮ್ ಹ್ಮ್
ಆದ ಕಾರಣವೇ ಇನ್ನು ಮುಂದೆ ಲಕ್ಷ್ಮೀ ಗಣಪತಿ ಮತ್ತು ಹೆಸರಿನಿಂದ ಪ್ರಸಿದ್ಧನಾಗು.
ಆಗಲಮ್ಮ.
ಅಷ್ಟು ಮಾತ್ರವೇ ಅಲ್ಲ, 10 ಭುಜಗಳಿಂದ ಕಂಗೊಳಿಸುತ್ತಾ ಇರುವೆ.
ಹ್ಮ್ ಆ ಹ್ಮ್
ಆದ ಕಾರಣವೇ ನಿನ್ನ ಹೆಸರು ದಶಭುಜ ಗಣಪತಿಯು ಹೌದು ಮಗನೇ.
ಧನ್ಯನಾದೆ.
ಸೃಷ್ಟಿಗೆ ಬಲವಾದಂತಹ ಕಾರಣ ಇದೆ.
ಏನು?
ನನ್ನನ್ನು ಗೆಲ್ಲುವುದಕ್ಕೆ ಬೇಕಾಗಿ ಆ ಬಂಡಾಸುರದ ಭಟರು ಇಂದು ಮಾಟ ಮಾಡೋಕೆ ಬೇಕು ಮುಂದಾಗುತ್ತಾ ಇದ್ದಾರೆ.
ಹ್ಮ್ ಆ ಹ್ಮ್
ಆದ ಕಾರಣವೇ ನನ್ನ ಶಕ್ತಿ ಸೇನೆಂದು ಹುಚ್ಚರ ಹಾಗೆ ವ್ಯವಹಾರ ಮಾಡ್ತಾ ಇದ್ದಾರಂತೆ.
ಆ
ನೀನೊಮ್ಮೆ ರಣಕ್ಷೇತ್ರಕ್ಕೆ ಹೋಗು ಮಗನೇ.
ಹ್ಮ್
ಅಲ್ಲಿರುವಂತಹ ಮಾಟದ ಕಲ್ಲನ್ನೇ ಹುಡಿ ಮಾಡಿಬಿಡು.
ಆ
ಯಾರು ಮಾಟ ಮಾಡ್ತಾ ಇದ್ದಾರೋ ಅಂತಹ ಕುಳರನ್ನು ಕೊಂದು ಬಾ ಮಗನೇ, ಹೋಗು ಹೋಗು.
ಹ್ಮ್ ಅಪ್ಪಣೆಯ.
ಸಿದ್ಧಿಗಳು.
ಮಹಾಮಾತೆಯಿಂದ ಆಶೀರ್ವಾದವನ್ನು ಪಡೆದ ಹಾಗಾಯಿತು. ಸಮರ ಕ್ಷೇತ್ರವನ್ನು ಪ್ರವೇಶ ಮಾಡಿ ನೋಡಿದೆ ಎಂದಾದ್ರೆ ಮಂತ್ರವಾದಿ ಮಾಟ ಮಾರಣವನ್ನು ಮಾಡುತ್ತಾ ಇದ್ದಾನೆ. ಅರೆ ಕ್ಷಣದಲ್ಲಿ ಇವನನ್ನು ಎಬ್ಬಿಸ.